ಇವತ್ತು ಬಸಳೆ ಸಿಕ್ಕಿದೆ, ತುಂಬಾ ಫ್ರೆಶ್ ಇದೆ. ಈ ಸೀಸನಲ್ಲಿ ಅಂತ ಸ್ವಲ್ಪ ಕಡಿಮೆನೆ ಅಂತ ಹೇಳ್ಬೋದು ಬಸಳೆ, ಆದರೆ ಈಗ ಸಿಕ್ಕಿದೆ. ಹಾಗೆ ಬಸಳೆ ತಂದಿದೆ, ಫ್ರೆಶ್ ಫ್ರೆಶ್ ಬಸಳೆ. ಆಚೆ ಕಡೆ ಅಂಗಡಿಗೆ ಬಂತು, ಈಚೆ ಕಡೆ ನಾವು ತಂದೆವು. ಇದ್ರದ್ದು ನಮ್ಮ ತುಳುನಾಡಿನೊಂದು ಫೇಮಸ್ ರೆಸಿಪಿ ಉಂಟು, ಕುಡುಬಸಳೆ ಅಂತ. ಭಾರಿ ಒಂದು ಟೇಸ್ಟಿ ಪದಾರ್ಥ, ಆದರೆ ಸ್ವಲ್ಪ ಡಿಫ್ರೆಂಟ್ ಕ್ರಮದಲ್ಲಿ ಮಾಡಬೇಕು. ಆ ಕ್ರಮದಲ್ಲಿ ಮಾಡಿದ್ರೇ ಆ ಬಸಳೆ, ಕುಡುಬಸಳೆ ಪದಾರ್ಥಕ್ಕೊಂದು ಟೇಸ್ಟ್ ಅಂತ ಹೇಳ್ಬೋದು. ಅದಕ್ಕೆ ಇಲ್ಲಿ ಬಸಳೆಯನ್ನು ಮೊದಲಿಗೆ ಕಟ್ ಮಾಡಲಿಕ್ಕೆ ಒಳ್ಳೆದುಂಟು ಬಸಳೆ. ಎಲೆ ಎಲ್ಲ ಹುಳ ಎಲ್ಲ ಎಂತೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊಪ್ಪು ಬೇರೆ ದಂಟು ಬೇರೆ ಇಡಬೇಕು.
ಬಸಳೆ ಎಲ್ಲ ಕಟ್ ಮಾಡಿ ಆದ ನಂತರ ಇಲ್ಲಿ ಸ್ವಲ್ಪ ಹುರುಳಿ ಕಾಳು ತಗೊಂಡಿದ್ದೇನೆ. ಹುರುಳಿ ಮತ್ತು ಬಸಳೆ ಮತ್ತು ಹುರುಳಿ ನಮ್ಮ ತುಳುನಾಡಿನ, ನಮ್ಮ ಮಂಗಳೂರಿನ ಫೇಮಸ್ ರೆಸಿಪಿ ಅಂತಲೇ ಹೇಳ್ಬೋದು. ಈಗ ಈ ಹುರುಳಿಯನ್ನು ಮೊದಲಿಗೆ ತೊಳೆದು ಸ್ವಲ್ಪ ನೀರಿಳಿಲಿಕ್ಕೆ ಇಡಬೇಕು. ನೀರಿಳಿಲಿಕ್ಕೆ ಇಟ್ಟಿದ್ದೇನೆ, ಸ್ವಲ್ಪ ನೀರಿಳಿಬೇಕು. ಕುಡು ಬಸಳೆ ಅಂತ ಹೇಳ್ತೇವೆ ನಾವು ನಮ್ಮ ತುಳುನಾಡಲ್ಲಿ. ಈಗ ಈ ನೀರಿಳಿದ ಹುರುಳಿಕಾಳನ್ನು ಚೆನ್ನಾಗಿ ಹುರಿಬೇಕು, ಫ್ರೈ ಮಾಡಬೇಕು. ಎಷ್ಟು ಫ್ರೈ ಆಗಬೇಕಂದ್ರೆ ಚೆನ್ನಾಗಿ ಕ್ರಿಸ್ಪಿ ಆಗಬೇಕು. ಕಚ್ಚುವಾಗ ಟಕ್ ಅಂತ ಆಗಬೇಕು, ಅದನ್ನು ಒಳ್ಳೆ ಪರಿಮಳ ಬರ್ತದೆ, ಅಷ್ಟು ಇದನ್ನು ಫ್ರೈ ಮಾಡಬೇಕು. ಇದು ಒಂದು ಕಟ್ಟು ಬಸಳೆ, ಸಣ್ಣ ಕಟ್ಟು ಬಸಳೆ ಆದರೆ ಒಂದು ಕಟ್ಟು ಬಸಳೆಗೆ ಒಂದು 100ರಿಂದ 150 ಗ್ರಾಮ್ಸ್ ಹಾಕ್ಬೋದು. ದೊಡ್ಡ ಕಟ್ಟು ಬಸಳೆ ಅಂದರೆ 70-80 ರೂಪಾಯಿ ದೊಡ್ಡ ಕಟ್ಟು ಬಸಳೆ ಆದರೆ ಒಂದು ಕಾಲು ಕೆ ಜಿಯಷ್ಟು ಹುರುಳಿಕಾಳು ಹಾಕ್ಬೋದು. ಹುರುಳಿಕಾಳು ಹಾಕಿದಷ್ಟು ಒಳ್ಳೆಯದು, ಹುರುಳಿ ಒಳ್ಳೆಯದು, ಕ್ಯಾಲ್ಶಿಯಂ ರಿಚ್ ಕೂಡ. ಹಾಗೆಯೇ ಪದಾರ್ಥ ಕೂಡ ಒಳ್ಳೆ ಪರಿಮಳ ಆಗ್ತದೆ ಹುರುಳಿಕಾಳು ಜಾಸ್ತಿ ಹಾಕಿದರೆ. ಈ ಒದ್ದೆ ಮಾಡಿದರೆ ಫ್ರೈ ಆಗುದಿಲ್ಲ ಅಂತ ಅನಿಸುವವರು ಮೊದಲು ಫ್ರೈ ಮಾಡಿ ಆ ನಂತರ ಬೇಕಾದ್ರೆ ತೊಳಿಬೋದು. ಆದರೆ ಮೊದಲು ಫ್ರೈ ಮಾಡಿ ಮತ್ತೆ ತೊಳೆದ್ರೆ ಅದರ ಪರಿಮಳ ಸ್ವಲ್ಪ ಕಡಿಮೆ ಆಗ್ತದೆ. ಅದಕ್ಕೆ ನಾನು ಯಾವಾಗಲೂ ಮೊದಲು ತೊಳೆದು ನಂತರ ಫ್ರೈ ಮಾಡುದು. ನೋಡಿ, ಪಟಪಟ ಅಂತ ಸೌಂಡ್ ಬರ್ತಿದೆ ನೋಡಿ. ಈ ರೀತಿ ಸೌಂಡ್ ಬರಬೇಕು, ಮತ್ತೆ ಈ ರೀತಿ ಕೆಂಪಾಗಬೇಕು ನೋಡಿ. ತುಂಬ ಬಿಸಿ ಇರ್ತದೆ ಇದು, ಮುಟ್ಲಿಕ್ಕೆ ಆಗುದಿಲ್ಲ. ಇನ್ನು ಸ್ವಲ್ಪ ಫ್ರೈ ಆಗಬೇಕು, ಕಟಕ್ ಅಂತ ಕಟ್ಟಾಗಬೇಕು. ಮತ್ತೆ ಒಳ್ಳೆ ಫ್ರೈ ಆಗದಿದ್ರೆ ಇದು ಬೇಯಲಿಕ್ಕೂ ತುಂಬ ಲೇಟ್. ಒಳ್ಳೆ ಫ್ರೈ ಆದರೆ ಬೇಯಲಿಕ್ಕೂ ಬೇಗ ಬೇಯ್ತದೆ. ನೋಡಿ, ಬಣ್ಣ ಎಲ್ಲ ಚೇಂಜ್ ಆಯಿತು, ಸಾಕು. ಈಗ ಈ ಹುರುಳಿಯನ್ನು ಸ್ವಲ್ಪ ಬಟ್ಟೆ ಮೇಲೆ ಹರಡಿ, ಬೇಕಾದರೆ ಇಡಿಯೂ ಹಾಕ್ಬೋದು. ಬಟ್ಟೆ ಮೇಲೆ ಸವರಿ ಉಂಟಲ್ಲ, ಸ್ವಲ್ಪ ಈ ರೀತಿ ಇದನ್ನು ಚಪಾತಿ ನಾದುವ ಕೋಲಿಂದ ಈ ರೀತಿ ಮಾಡಬೇಕು. ತುಂಬ ಅಲ್ಲ, ಸ್ವಲ್ಪ ನೋಡಿ.
ಈಗ ಇದನ್ನೊಂದು ಪಾತ್ರೆಗೆ ಹಾಕಿ ಬೇಯಲಿಕ್ಕೆ ಇಡಲಿಕ್ಕೆ. ಇದು ಫ್ರೈ ಆದ್ರಿಂದ ಮತ್ತೆ ನಾವು ಈ ರೀತಿ ಪುಡಿ ಕೂಡ ಮಾಡಿದ್ರಿಂದ ಬೇಗ ಬೇಯ್ತದೆ. ಹಾಗಾಗಿ ನಾನು ಮಣ್ಣಿನ ಪಾತ್ರೆಯಲ್ಲಿ ಇಡ್ತಾ ಇದ್ದೇನೆ. ಕುಕ್ಕರಲ್ಲಿಯೂ ಇಡ್ಬೋದು. ಈಗ ನಾನು ಇದರ ಜೊತೆಗೆಯೇ ಈ ಬಸಳೆಯ ದಂಟು ಉಂಟಲ್ಲ, ಅದನ್ನು ಕೂಡ ಬೇಯಲಿಕ್ಕೆ ಇಡ್ತಾ ಇದ್ದೇನೆ, ಜೊತೆಗೆ ಬೇಯಲಿ ಅಂತ. ನೀವು ಹುರುಳಿಕಾಳು ಪುಡಿ ಮಾಡದಿದ್ರೆ ಹುರುಳಿಯನ್ನು ಮೊದಲು ಸ್ವಲ್ಪ ಬೇಯಿಸಬೇಕು, ಆ ನಂತರ ದಂಟು ಹಾಕಬೇಕು. ಕುಕ್ಕರಲ್ಲಿ ಆದರೂ ಬೇಯಿಸಿ, ಪುಡಿ ಮಾಡಿದರೆ ಈ ರೀತಿ ಜೊತೆಗೇನೆ ಇಡ್ಬೋದು, ಕುಕ್ಕರಲ್ಲಿ ಕೂಡ ಜೊತೆಗೇನೆ ಇಡ್ಬೋದು. ಹಾಗೇನೆ ಒಂದು ಸ್ವಲ್ಪ ಈರುಳ್ಳಿ ಕೂಡ ಬೇಯಲಿಕ್ಕೇನೆ ಹಾಕ್ತಾ ಇದ್ದೇನೆ. ಎಲ್ಲವನ್ನು ಹಾಕಿ ಒಂದು ಮಿಕ್ಸ್ ಕೊಟ್ಟು ಮುಚ್ಚಳ ಮುಚ್ಚಿ ಇದನ್ನು ಬೇಯುವಷ್ಟು ಬೇಯಿಸುವ. ಕೆಲವು ದಂಟು ಬೇಗ ಬೇಯ್ತದೆ, ಕೆಲವು ದಂಟು ಸ್ವಲ್ಪ ಲೇಟ್, ನೋಡ್ಕೊಂಡ್ರೆ ಆಯ್ತು. ಈ ಬಸಳೆ ಪದಾರ್ಥಕ್ಕೆ ಮಿಕ್ಸಿಗಿಂತ ಉಂಟಲ್ಲ ಗ್ರೈಂಡರಲ್ಲೇ ಗ್ರೈಂಡ್ ಮಾಡಿದ್ರೆ ಒಳ್ಳೆಯದು. ಯಾಕೆಂದರೆ ನೈಸ್ ಆಗಬೇಕು ಮಸಾಲೆ, ಅದಕ್ಕೋಸ್ಕರ ನಾನು ಗ್ರೈಂಡರಲ್ಲೇ ಗ್ರೈಂಡ್ ಮಾಡ್ತಿದ್ದೇನೆ. ಮೊದಲಿಗೆ ಖಾರಕ್ಕನುಸಾರವಾಗಿ ಉದ್ದ ಮೆಣಸು ಮತ್ತು ಗಿಡ್ಡ ಮೆಣಸು ಎರಡನ್ನು ಹಾಕ್ತೇನೆ. ಹಾಗೇನೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಹುಳಿ ಹುಳಿ ಕೂಡ ಸ್ವಲ್ಪ ಕಡಿಮೆನೆ ಹಾಕಲಿಕ್ಕೆ, ಬಸಳೆಗೆ ಜಾಸ್ತಿ ಹುಳಿ ಹಾಕ್ಲಿಕ್ಕಿಲ್ಲ, ಸ್ವಲ್ಪ ಹುಳಿ. ನಂತರ ಮಾಮೂಲಿ ನಾವೆಲ್ಲ ಸಾಂಬಾರಿಗೆ ಸಾಸಿವೆ ಹಾಕುವುದಿಲ್ಲ, ಹಾಕಿದ್ರೆ ಒಂದು ಸ್ವಲ್ಪ ಹಾಕ್ತೇವೆ. ಬಸಳೆಗೆ ಸ್ವಲ್ಪ ಸಾಸಿವೆ ಜಾಸ್ತಿ ನೋಡಿ, ದೊಡ್ಡ ಸ್ಪೂನಲ್ಲಿ ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ತಿದ್ದೇನೆ. ಹಾಗೆ ಒಂದು 2 ಸ್ಪೂನಷ್ಟು ಕೊತ್ತಂಬರಿ, ಒಂದು 3/4 ಸ್ಪೂನಷ್ಟು ಜೀರಿಗೆ, ಮತ್ತು ತೆಂಗಿನಕಾಯಿ. ತೆಂಗಿನಕಾಯಿ ಕೂಡ ಒಂದು ತೆಂಗಿನಕಾಯಿ ಹಾಕ್ತಾ ಇದ್ದೇನೆ. ತೆಂಗಿನಕಾಯಿ ಕೂಡ ಜಾಸ್ತಿ ಬಸಳೆಗೆ. ಸ್ವಲ್ಪ ಅರಶಿನ, ಹಾಗೆಯೇ ನೀರು ಹಾಕೊಂಡು ಇದನ್ನು ನೈಸಾಗಿ ಗ್ರೈಂಡ್ ಮಾಡು. ಈಗ ಬಸಳೆ ಒಳ್ಳೆ ಬೆಂದಿದೆ. ಬಸಳೆ ಬೇಯ್ತಾ ಬರುವಾಗ ಉಪ್ಪು ಕೂಡ ಸೇರಿಸಿದ್ರೆ ಆಯ್ತು. ನೋಡಿ, ಬಸಳೆ ಒಳ್ಳೆ ಸಾಫ್ಟ್ ಆಗಿದೆ, ಸಾಕು. ಈಗ ಇದಕ್ಕೆ ಕಟ್ ಮಾಡಿಟ್ಟ ಬಸಳೆ ಸೊಪ್ಪು ಮತ್ತೆ ಉಪ್ಪನ್ನು ಸೇರಿಸಿ ಒಂದು ಒಂದು ಶಾಖ ಬಂದ್ರೆ ಆಯ್ತು. ಮುಚ್ಚಳ ಮುಚ್ಚಿ ಒಂದು ಹೊಗೆ ಬರ್ತದಲ್ಲ, ಅಷ್ಟು ಸಾಕು. ನೋಡಿ, ಇಷ್ಟು ಇದಾದ್ರೆ ಸಾಕು. ಇದು ಮತ್ತೆ ಮಸಾಲೆ ಹಾಕುವಾಗ, ಮಸಾಲೆ ಕುದಿಯುವಾಗ ಬೇಯ್ತದೆ. ಇನ್ನು ಇದಕ್ಕೆ ಮಸಾಲೆ ಸೇರಿಸಿ ಹದ ನೋಡ್ಕೊಂಡು ನೀರು ಸೇರಿಸಿದ್ರೆ ಆಯ್ತು. ತುಂಬ ನೀರಾಗಿ ಮಾಡಬಾರ್ದು. ಒಳ್ಳೆ ಕುದೀತಾ ಇದೆ ನೋಡಿ, ಸಾಕು. ಇಷ್ಟು ಕುದಿದ್ರೆ ಈಗ ಗ್ಯಾಸ್ ಆಫ್ ಮಾಡುವ. ಸೂಪರ್ ಆದ ಕುಡು ಬಸಳೆ, ಹುರುಳಿಕಾಳು ಮತ್ತು ಬಸಳೆ ಪದಾರ್ಥ ರೆಡಿ ಆಯಿತು. ಇದಕ್ಕೆ ಸೈಡಿಗೊಂದು ಮೀನು ಫ್ರೈ ಇರಬೇಕು.
ಬಸಳೆ, ಕುಡು ಬಸಳೆ ಪದಾರ್ಥ ಉಂಟಲ್ಲ, ಬಿಸಿ ಬಿಸಿಗಿಂತ ಉಂಟಲ್ಲ, ತಣ್ಣಗೆ ಆಗಬೇಕು ಅಥವಾ ಮರುದಿವಸಕ್ಕೆ ಇನ್ನು ಸೂಪರ್ ಆಗ್ತದೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ. ಸೈಡ್ ಡಿಶ್ ಆಗಿ ಮೀನು ಫ್ರೈ ಇರಬೇಕು, ಇನ್ನು ಸಖತ್ ಸೂಪರ್ ಆದ ಊಟ.